ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, TATA Zip ಒಂದು ಗಾಡಿ ಕಳ್ಸಿ ಗಾಡಿ ಕಳಿಸಿದ್ರಲ್ಲ?
ಹಾಂ.
TATA Zip.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡ್ಲಿಕ್ಕೆ ಈಗ ಹದಿನಾಲ್ಕು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಫುಲ್ಲು ರೆಡಿ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಕಿತ್ನಾ ರನ್ನು ಅದು ರನ್ನಿಂಗ್ ಒಂಚೂರು ನೋಡಬೇಕು, ನೋಡೋಣ, ನೆನಪಿಲ್ಲ, ಗಾಡಿ ಇಲ್ಲೇ ಇದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಗಿಂಡೀಷನ್ ಎಲ್ಲ ಚೆನ್ನಾಗಿದೆ.
ಬಿ ಎಸ್ ತ್ರೀ ಅಲ್ಲ ಗಾಡಿ ಇದು?
ಹ್ಞೂ, ಬಿ ಎಸ್ ತ್ರೀ ನೀವು ಬಿ ಎಸ್ ತ್ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹ್ಞೂ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಕಿತ್ನಾ ಬಾತ್ ಕರ್ತೀನಿ. ಯಾವ ಊರು ನಿಮ್ಮದು?
ಗಾಡಿ ಕಳಿಸಿದ್ರೆ ನಾ ಯೂಟ್ಯೂಬಿಂದ ಮಾಡಿದ್ದು.
ಯೂಟ್ಯೂಬಿಂದನಾ?
ಹ್ಞೂ.
ಹಾಂ, ಮೈಲೇಜ್ ಪಚ್ಚೀಸ್ ಆತ. ಹಲೋ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಹಾಂ, ಮೈಲೇಜ್ ಇಪ್ಪತ್ತು ಇಪ್ಪತ್ತೈದು.
ಇಪ್ಪತ್ತೈದು ಕೊಡುತ್ತೆ.
ಹೌದು ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಏನು ಮಾಡಿಸಿಲ್ಲ.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡ್ ಹಿಂದ್ಗಡೆ?
ಹಾಂ, ತೊಟ್ಟಿ ಗಿಟ್ಟಿ ಎಲ್ಲ ಕ್ಲೀನ್ ಇದೆ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಹೊಸನಗರ.
ಯಾವುದು?
ಹೊಸನಗರ.
ಹೊಸನಗರ.
ಹಾಂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ದೀರಾ?
ಇಲ್ಲ ಇಲ್ಲ, ಏನೂ ಮಾಡ್ತಿಲ್ಲ.
ಏನು ಮಾಡಿಸಿಲ್ಲ.
ಹಾಂ ಹಾಂ.
ಇಂಜಿನ್ ಚೆನ್ನಾಗಿದೆ ಅಲ್ಲ?
ಹಾಂ, ಇಂಜಿನ್ ಚೆನ್ನಾಗಿದೆ.
ಸ್ವಲ್ಪ ಡೆಂಟು ಕ್ರಾಚಸ್ ಇದೆ ಮುಂದ್ಗಡೆ.
ಹಾಂ, ಸ್ವಲ್ಪ ಇದೆ, ಒಂಚೂರು ದನ ಹೊಡೆದು ಒಂಚೂರು ಇದಿದೆ.
ಹ್ಞೂ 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 ಇವಾಗ ಎಲ್ಲಿ ಹೊಸನಗರನ?
ಹಾಂ, ಹೊಸನಗರ ಹೊಸನಗರ.
ಜಿಲ್ಲೆ ಯಾವುದು, ತಾಲೂಕು?
ಇದು ತಾಲೂಕು ಹೊಸ ಶಿವಮೊಗ್ಗ ತಾಲೂಕು. ಹಾಂ, ಶಿವಮೊಗ್ಗ ತಾಲೂಕು.
ಶಿವಮೊಗ್ಗ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಒಂದು ನಲ್ವತ್ತು, ಎಫ್ ಸಿ ಇನ್ಸೂರೆನ್ಸ್ ಇಲ್ಲ.
ಎಫ್ ಸಿ ಇನ್ಸೂರೆನ್ಸ್ ಇಲ್ಲ. ಒಂದು ನಲ್ವತ್ತು, ಎರಡು ಸಾವಿರದ ಹದಿನಾಲ್ಕು ಮಾಡಲ್ಲ.
ಹೌದು.
ಹ್ಞೂ, ರೇಟ್ ಜಾಸ್ತಿ ಆಗುತ್ತಣ್ಣ ಗಾಡಿದು?
ಹಾಂ.
ರೇಟ್ ಜಾಸ್ತಿ ಹೇಳ್ತೀರಾ ಅದು, ಎಫ್ ಸಿ ಇನ್ಸೂರೆನ್ಸ್ ಇಲ್ಲ.
ನೋಡಿ, ವ್ಯಾಪಾರ ಆದ್ರೆ ನೋಡೋಣ, ಮತ್ತೆ ಇದು ಹೆಚ್ಚು ಕಡಿಮೆ.
ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಲ್ಲ, ನೋಡೋಣ, ಗಿರಾಕಿ ಬಂದರೆ
ಹ್ಞೂ, ಈಗ ಒಂದು
ಹತ್ತು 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 ಹೆಚ್ಚು ಕಡಿಮೆ ಕೊಡೋದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ, ಆಯ್ತಣ್ಣ.
Thank you.
ಅಷ್ಟೇ.